ಮಹಾ ದಂಡನಾಯಕನಾದ ಅಲೆಕ್ಸಾಂಡರ್ ತನ್ನ ದಂಡಯಾತ್ರೆಯನ್ನೆಲ್ಲ ಮುಗಿಸಿ ಇಡೀ ವಿಶ್ವವನ್ನೇ ಗೆದ್ದ ಸಂಭ್ರಮದಲ್ಲಿದ್ದಾಗ ನಡೆದ ಒಂದು ಘಟನೆ ಅವನ ಚಿತ್ರವನ್ನೇ ಕಲಕಿ ತನ್ನ ಕಡೆಯ ಕಾಲದಲ್ಲಿ ಅವನ ಶವ ಪೆಟ್ಟಿಗೆಯ ಎರಡು ಬದಿಯಲ್ಲಿ ದೊಡ್ಡ ತೂತನ್ನು ಮಾಡಿ ಅದರ ಮೂಲಕ ಅವನೆರಡು ಕೈಗಳು ಹೊರಚಾಚಿ, ನಾನು ಈ ಪ್ರಪಂಚದಿಂದ ಏನನ್ನೂ ಕೊಂಡು ಹೋಗಿಲ್ಲ, ಬರೀ ಕೈಯಲ್ಲಿ ನಿರ್ಗಮಿಸುತ್ತಿದ್ದೇನೆ ಎಂದು ವಿಶ್ವಕ್ಕೆ ತಿಳಿಸಿ ಎಂದು ಹೇಳಿದ ವಿಷಯ ನಿಮಗೆಲ್ಲ ಗೊತ್ತು. ಆದರೆ ಅವನು ಈ ನಿರ್ಣಯಕ್ಕೆ ಬರಲು ಕಾರಣವೇನೆಂದು ಬಹಳ ಜನರಿಗೆ ಗೊತ್ತಿಲ್ಲ. ಅದು ಏಕೆಂದರೆ ಒಮ್ಮೆ ಅವನು ಹೀಗೆ ಭರತಖಂಡದಲ್ಲಿ ತನ್ನ ವಿಜಯ ಪತಾಕೆ ಹಾರಿಸುತ್ತಾ ಇದ್ದ ಸಮಯದಲ್ಲಿ ಒಂದು ಹಳ್ಳಿಯ ಬಳಿ ಬಂದಾಗ ಅಲ್ಲಿ ಪಂಚಾಯಿತಿ ನಡೆಯುತ್ತಾ ಇತ್ತು. ಇದೇನು ಮಾಡುತ್ತಾ ಇದ್ದಾರೆ ಅಂತ ತನ್ನ ಮಂತ್ರಿಯಲ್ಲಿ ಕೇಳಿದಾಗ ಅವರು ಇದು ಗ್ರಾಮದಲ್ಲಿನ ನ್ಯಾಯಾಲಯ, ಇಲ್ಲಿನ ಹಿರಿಯರು ಕೊಡುವ ತೀರ್ಪಿಗೆ ಎಲ್ಲರೂ ಬದ್ಧರಾಗಿರುತ್ತಾರೆ ಎಂದರು. ಸರಿ, ಹಾಗಾದರೆ ಮರೆಯಲ್ಲಿ ನಿಂತು ನೋಡೋಣವೆಂದು ಬಯಸಿ ಅಲ್ಲೇ ನಿಂತನು. ಆ ಊರಿನ ಒಬ್ಬರು ತನ್ನ ಜಮೀನನ್ನು ಇನ್ನೊಬ್ಬರಿಗೆ ಮಾರಿದ್ದರು. ಕೊಂಡ ವ್ಯಕ್ತಿಯು ನಾನು ಜಮೀನನ್ನು ಹುತ್ತುವಾಗ ನನಗೆ ಭೂಮಿ ಅಡಿಯಲ್ಲಿ ಒಂದು ಚಿನ್ನದ ನಾಣ್ಯವಿರುವ ಕೊಡವು ಸಿಕ್ಕಿತು. ಆದರೆ ಇದು ನ್ಯಾಯವಾಗಿ ಇದನ್ನು ಮಾರಿದವರಿಗೆ ಸೇರಬೇಕು. ನಾನು ಜಮೀನನ್ನಷ್ಟೇ ಕೊಂಡದ್ದು, ಇದರ ಕೆಳಗಿದ್ದದ್ದು ಅವರದೇ ಇರಬೇಕು, ಆದ್ದರಿಂದ ಅವರಿಗೆ ಸೇರಬೇಕು ಎಂದು ವಾದಿಸುತ್ತಿದ್ದನು. ಇದನ್ನು ಮಾರಿದವನು ಒಮ್ಮೆ ನಾನು ಜಮೀನನ್ನು ಮಾರಿದ ಮೇಲೆ ಮುಗಿಯಿತು, ಅದರ ಪೂರ್ತಿ ಹಕ್ಕು ಅವರದೇ. ಆದ್ದರಿಂದ ಅದು ಭೂಮಿಯ ಒಳಗಿದ್ದರೂ ಸಹ ಅದರ ಪೂರ್ಣ ಹಕ್ಕುದಾರ ಅವರೇ ಎಂದು ವಾದಿಸುತ್ತಿದ್ದನು. ಅದನ್ನು ಗಮನಿಸುತ್ತಿದ್ದ ಅಲೆಕ್ಸಾಂಡರಿಗೆ ಆಶ್ಚರ್ಯವೋ ಆಶ್ಚರ್ಯ. ಅಲ್ಲ, ಪ್ರಪಂಚದ ಬೇರೆ ಎಲ್ಲ ಕಡೆ ಆಸ್ತಿ ಕಂಡರೆ ಸಾಕು ತನಗೇ ಬೇಕು ಎಂದು ಹೊಡೆದಾಡುತ್ತಾರೆ. ಆದರೆ ಇಲ್ಲಿ ಸಿಕ್ಕಿರುವ ಆಸ್ತಿ ತನ್ನದಲ್ಲ ಅಂತ ವಾದಿಸುತ್ತಿದ್ದಾರೆ ಎಂದು ಭ್ರಮಿತಗೊಂಡ. ಇದನ್ನು ಕಂಡು ಅವನಲ್ಲಿ ಮನ ಪರಿವರ್ತನೆಯಾಗಿ ನಾನು ಯಾರಿಗಾಗಿ ಇಷ್ಟೊಂದು ದೇಶ ಗೆದ್ದು ಬರುತ್ತಿದ್ದೇನೆ, ಕೊನೆಗೆ ಒಂದು ದಿವಸ ಎಲ್ಲರೂ ಬರಿಗೈಯಲ್ಲಿ ಇಲ್ಲಿಂದ ಮರಳುವರೇ ಎಂಬ ಜ್ಞಾನೋದಯವು ಅವನಿಗಾಗಿ ಒಂದು ವೇಳೆ ನಾನು ಮೊದಲೇ ಭರತಖಂಡಕ್ಕೆ ಬಂದಿದ್ದರೆ ಚೆನ್ನಾಗಿತ್ತೇನೋ ಅಂತ ಅವನಿಗೆ ಅನಿಸಿ ಇಲ್ಲಿಯ ಜನರ ವಿದ್ಯೆ, ವಿನಯ, ಸಂಸ್ಕಾರ ಮುಂತಾದವುಗಳಿಗೆ ಮನಸೋತು ಮನಸಾರೆ ಭಾರತ ಮಾತೆಗೆ ನಮಿಸಿ ಅಲ್ಲಿಂದ ನಿರ್ಗಮಿಸುವಾಗ ಬರುವಾಗ ಬರೀಗೈ ಹೋಗುವಾಗ ಬರೀಗೈ ಸಿದ್ಧಾಂತವನ್ನು ಅಳವಡಿಸಿಕೊಳ್ಳುವನು ಎಂಬ ದೃಢ ನಿಶ್ಚಯ ಮಾಡಿದನು. ಮುಂದಿನ ಇತಿಹಾಸ ನಿಮಗೆ ಗೊತ್ತಲ್ವೇ ಮಕ್ಕಳೇ? ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.